ರೇಪಿಸ್ಟ್ ಮಡೆನೂರ ಮನುನನ್ನ ಶಿವಣ್ಣ ಮನೆಗೆ ಬಿಟ್ಕೊಳ್ಳಿಲ್ಲ. ನಟ ಶಿವಣ್ಣ ಮನೆಯೊಳಗೆ ಮಡೆನೂರು ಮನುಗೆ ಎಂಟ್ರಿನೇ ಇಲ್ಲ. ಶಿವಣ್ಣ ಸತ್ತು ಹೋಗ್ತಾರೆ ಅಂತ ಮಡೆನೂರು ಮನು ಹೇಳಿದ್ದ. ಮನೆ ಬಾಗಿಲಿಗೆ ಹೋದಾಗ ಗೇಟ್ ಕೂಡ ತೆಗಿಲಿಲ್ಲ ಶಿವಣ್ಣ. ಶಿವಣ್ಣನಿಗೆ ಕ್ಷಮೆ ಕೇಳೋದಕ್ಕೆ ಮನು ಮನೆಗೆ ಹೋಗಿದ್ದಾನೆ. ಅಲ್ಲಿ ನಿರಾಸೆಯಾಗಿ ವಾಪಸ್ಸಾಗಿದ್ದಾನೆ. ಕೊನೆಗೆ ಬರೀ ಕೈಯಲ್ಲೇ ವಾಪಸ್ ಬಂದ ಮಡೆನೂರು ಮನು. ದರ್ಶನ್, ಶಿವಣ್ಣ, ಧ್ರುವ ಸರ್ಜಾಗೆ ಪತ್ರ ಬರೆದು ಮನು ಕ್ಷಮೆ ಕೇಳಿದ್ದಾನೆ. ಮಡೆನೂರು ಮನು ಕ್ಷಮೆಯನ್ನ ಒಪ್ಪಿಕೊಂಡಿರ್ತಕ್ಕಂಥ ಧ್ರುವ ಸರ್ಜಾ ನಟ ಶಿವಣ್ಣನನ್ನ ಭೇಟಿಯಾಗೋ ಮಡೆನೂರು ಮನು ಕನ್ಸು ಭಗ್ನ ಆಗಿದೆ. ಈಗ ಶಿವಣ್ಣ ಮನೆ ಮುಂದೆ ಟೆನ್ಷನ್ ಅಲ್ಲಿ ಓಡಾಡಿರೋ ಮಡೆನೂರು ಮನು ದರ್ಶನ್, ಶಿವಣ್ಣ, ಧ್ರುವ ಸರ್ಜಾ ಬಗ್ಗೆ ಕೀಳಾಗಿ ಮಾತನಾಡಿದ್ದ ಈತ. ಆಡಿಯೋ ವೈರಲ್ ಬೆನ್ನಲ್ಲೇ ಮನುಗೆ ಬ್ಯಾನ್ ಮಾಡುವಂತೆ ಆಗ್ರಹ ಕೂಡ ಕೇಳಿಬಂದಿತ್ತು. ಕನ್ನಡ ಚಿತ್ರರಂಗದಿಂದ ಮನು ಬ್ಯಾನ್ ಮಾಡಬೇಕು ಅನ್ನುವಂಥ ಒಂದು ಆಗ್ರಹ ಕೇಳಿಬಂದಿದೆ. ಈ ಕುರಿತು ಪತ್ರ ಬರೆದು ಸ್ಪಷ್ಟನೆ ಕೊಟ್ಟಿರ್ತಕ್ಕಂಥ ಮಡೆನೂರು ಮನು, ಆ ಆಡಿಯೋ ನನ್ನದೇ, ಆ ರೀತಿ ಮಾತನಾಡಿಸಿದ್ದು ಇಬ್ರು ವ್ಯಕ್ತಿಗಳು, ರಾಜಿ ಆಗೋಣ, ಸಿನಿಮಾಗೆ ಸಪೋರ್ಟ್ ಮಾಡ್ತೀವಿ ಅಂತ ರೆಕಾರ್ಡ್ ಮಾಡಿದ್ದಾರೆ. ಆಡಿಯೋ ರೆಕಾರ್ಡ್ ಮಾಡಿ ಎರಡು ತಿಂಗಳ ನಂತರ ರಿಲೀಸ್ ಮಾಡಿದ್ದಾರೆ. ಜೊತೆಗಾರರು ನನ್ನ ಕೆರಿಯರ್ ಅನ್ನ ಹಾಳು ಮಾಡೋದಕ್ಕೆ ಪ್ಲಾನ್ ಮಾಡಿದ್ದಾರೆ. ಮೂರು ಕೋಟಿಯ ಕುಲದಲ್ಲಿ ಕೀಳು ಯಾವುದೋ ಸಿನಿಮಾವನ್ನ ಸರ್ವನಾಶ ಮಾಡಿದ್ರು, ದಯವಿಟ್ಟು ನನಗೆ ಒಂದು ಅವಕಾಶ ಕೊಡಿ ಅಂತ ಮನು ಪತ್ರ ಬರೆದಿದ್ದ. ಎಸ್, ನೀವು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ, ಶಿವಣ್ಣ ಅವರ ಮನೆಯ ಮುಂದೆ ಮನು ಓಡಾಡ್ತಿರುವಂತಹ ದೃಶ್ಯವನ್ನ ನೀವು ಗಮನಿಸ್ತಾ ಇದ್ದೀರಿ. ಯಾವುದೇ ಕಾರಣಕ್ಕೂ ಶಿವಣ್ಣ ಮನೆ ಒಳಗಡೆ ಎಂಟ್ರಿ ಕೊಟ್ಲಿಲ್ಲ, ಮನೆ ಒಳಗಡೆ ಬಿಟ್ಕೊಳ್ಳಿಲ್ಲ. ಅಲ್ಲಿಂದ ನಿರಾಸೆ ಆಗಿ ವಾಪಸ್ ಆಗಿದ್ದಾರೆ. ಮನುಗೆ ಶಿವಣ್ಣ ಮನೆಯಲ್ಲಿ ನೋ ಎಂಟ್ರಿ, ಗೇಟ್ ಮುಂದೆ ನಿಂತ್ಕೊಂಡಿದ್ದಾರೆ ನೋಡಿ.